ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ಸ್ನೇಹಿತರೆ, ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಭಾಳಷ್ಟು ಜನಗಳೆಲ್ಲನೂ ಕೂಡ ನಿಮ್ಮ ಡಿಮ್ಯಾಂಡ್ ಇದೆ. ಸೊ ಹೊಸ ಹೊಸ ಕ್ವಶನ್ಸ್ಗಳಿಗೆಲ್ಲ ಆನ್ಸರ್ ಮಾಡಿ ಅಂತ ಆಲ್ರೆಡಿ ನೋಡ್ತಾ ಇದ್ದೀನಿ. ನಿಮ್ಮ ಕಮೆಂಟ್ಸ್ಗಳು ಮತ್ತು ಕಾಲ್ಸ್ ಎಲ್ಲ ನೋಡ್ತಾ ಇದ್ದೀನಿ. ಸೊ ಒಂದು ದಿನದಲ್ಲಿ 2-3 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಸರ್ ಅಂತ. ಸೊ ನನ್ನ ಯೂಟ್ಯೂಬ್ ಚಾನಲನ್ನು ನೀವು ನೋಡ್ತಾ ಇದ್ರಿ ತುಂಬ ಜನ, ಹೌದಾ? ಸೊ ಎಂಗೇಜ್ ಆಗ್ತಾಯಿದ್ರಿ. ಸೊ ತುಂಬ ಖುಷಿ ಆಯಿತು ನನಗೆ. ವಾಸ್ತವಿಕವಾಗಿ ಹೇಳಬೇಕು ಅಂತಂದರೆ 2ರಿಂದ 3 ವಿಡಿಯೋಗಳು ಡೈಲಿ ಕೊಡೋದು ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ ನನಗೆ. ಯಾಕಂದರೆ ಸೊ ಅದರಲ್ಲಿ ಎಲ್ಲನೂ ಕೂಡ ಬೇರೆ ಬೇರೆ ವರ್ಕ್ಸ್ಗಳಿದ್ದಾವೆ ಕಾಲೇಜ್ನಲ್ಲಿ. ಸೊ ನಾನು ಕೂಡ ಕಾಲೇಜ್ ಮಕ್ಕಳಿಗೆಲ್ಲ ವರ್ಕ್ ಮಾಡಿಸ್ಬೇಕಾಗತ್ತೆ. ಸೊ ದಿನನಿತ್ಯದ ನಮ್ಮದೇ ಆದಂಥ ಒಂದು ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಹಾಗಾಗಿ 2 ಕೊಡೋಕ್ಕಾಗಲ್ಲ, 2ರಿಂದ 3 ಅಂತ ಹೇಳ್ತಾ ಇದ್ರಿ. ಸೊ ಆದಷ್ಟು ಎಲ್ಲ ಕಂಟೆಂಟನ್ನು ನಿಮ್ಗೆ ಕೊಡ್ತೀನಿ ಸ್ನೇಹಿತರೆ, ಖಂಡಿತವಾಗ್ಲೂ ಅದರಲ್ಲಿ ಎರಡು ಮಾತಿಲ್ಲ, ಶೋರ್ ಇದೆ. ಬಟ್ ಡೈಲಿ ಒಂದಂತೂ ಫಿಕ್ಸ್ ಮಾಡ್ತೀನಿ, ಸಾಧ್ಯ ಆಯ್ತಂದರೆ 2 ಕೊಡ್ತೀನಿ, ಸರಿನಾ? ಸೊ ಅದಕ್ಕೆ ಸೊ ಫಸ್ಟ್ ನೀವು ನಿಮ್ಮ ಒಂದು ಡಿಮ್ಯಾಂಡ್ ಏನಿತ್ತಂದರೆ ಮೊದಲ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಎಲ್ಲ ಕ್ವಶನ್ಸ್ಗಳನ್ನು ಹೊಸದಾಗಿರುವಂಥದ್ದು ಮಾತ್ರ ಅದನ್ನೇನು ಮಾಡಿ ನೀವು ಅಪ್ಡೇಟ್ ಮಾಡಿ ಅಂತ ಹೇಳಿದ್ರಿ. ಹಳೇದು ಬೇಡ ಅಂತ. ಹಳೇದಂತೂ ಕೊಡ್ತಾ ಇಲ್ಲ, ಹೊಸದನ್ನೇ ಕೊಡುವಂಥದ್ದು. ಆಲ್ರೆಡಿ ಒಂದು ವಿಡಿಯೋನಲ್ಲಿ ಆಲ್ರೆಡಿ 2 ಪ್ರಾಕ್ಟಿಕಲ್ ಓರಿಯೆಂಟೆಡ್ ನ್ಯೂದಾಗಿರುವಂಥದ್ದೇ ಕೊಟ್ಟಿದ್ದೀನಿ. ಇನ್ನೊಂದು ಉಳಿದಿದೆ ಸ್ನೇಹಿತರೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ಹೊಸದಾಗಿರುವಂಥ ಒಂದು ಪ್ರಶ್ನೆಯನ್ನು ಹಾಕಿರುವಂಥದ್ದು, ಅದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಅದಾದ ನಂತರ ಮೊದಲಿನ ಒಂದು ವಿಡಿಯೋನಲ್ಲಿ, ಇದಕ್ಕಿಂತ ಪೂರ್ವದಲ್ಲಿ ವಿಡಿಯೋದಲ್ಲಿ ಏನು ಕೊಟ್ಟಿದ್ದೆ ಅಂದರೆ ನಿಮ್ಗೆ ಗೊತ್ತಿದೆ, ಯಾವುದು ಅಂದರೆ ಆದಾಯ ಮತ್ತು ಉದ್ಯೋಗ ನಿರ್ಧಾರ ಅಂತ. ಆ ಒಂದು ಚಾಪ್ಟರ್ನಲ್ಲಿ ಹೊಸದಾದಂಥ ಒಂದು ಏನು ಮಾಡಿದ್ದೇನೆ ಅಂತಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಪ್ರಾಯೋಗಿಕ ಪ್ರಶ್ನೆಯನ್ನು ಕೊಟ್ಟಿರುವಂಥದ್ದು ನಿಮ್ಗೆ ಗೊತ್ತಿದೆ. So AD is equal to AS ಅಂತ ಅದನ್ನು ಮಾಡಿರುವಂಥದ್ದು, ಹೌದಾ? ಸೊ ಅದೊಂದು ಕೊಟ್ಟೆ ಅಂತಂದರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಒಂದು ಕೊಟ್ಟೆ ಅಂತಂದರೆ ಸೊ ಎಲ್ಲಾನು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಸೊ ಇವಾಗ ಈ ಕ್ವಶನ್ಸು ನೀವು ತುಂಬ ಜನ ನನಗೆ ಏನು ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ, ಮತ್ತು ಸೊ ಫೋನ್ ಮಾಡಿ ಎಲ್ಲ ಹೇಳಿದ್ರಿ, ಈ ಕ್ವಶನ್ಸಿಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ ಸರ್, ಕನ್ಫ್ಯೂಸ್ ಆಗ್ತಾ ಇದೆ, ಸೊ ನಮ್ಗೆ ಪ್ರಾಫಿಟ್ ಮಾಡೋದು ಗೊತ್ತಿದೆ ಬಟ್ ಪ್ರೈಸ್ ಹೆಂಗೆ ಕಂಡುಹಿಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಅದು ಏನು ದೊಡ್ಡ ವಿಷಯ ಇಲ್ಲ ಸ್ನೇಹಿತರೆ, ಸ್ವಲ್ಪ ಅಲ್ಲಿ ಫಾರ್ಮುಲಾಗಳು ಬೇಕಾಗುತ್ತೆ. ಸೊ ಏನು ಮಾಡಬೇಕು ಅನ್ನುವಂಥದ್ದು ನಾವು ನೋಡೋಣ ಸ್ನೇಹಿತರೆ, ಸರಿನಾ? ಸೊ ಹಾಗಾಗಿ ಮೊದಲನೇ ಬಾರಿಗೆ ನನ್ನ ಕಡೆಯಿಂದ ಒಂದು ಯೂಟ್ಯೂಬ್ ಏನು ನೋಡ್ತಾ ಇದ್ರಿ, ಪ್ರಥಮ ಬಾರಿಗೆ ನೋಡುವಂಥ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ಬೋದು, ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ಸ್ನೇಹಿತರೆ, ಮೊದಲು SUBSCRIBE ಮಾಡ್ಕೊಳ್ಳಿ. ಮತ್ತು ಸೊ ಎಲ್ಲ ಸಾಧ್ಯ ಆಯ್ತಂದರೆ ಎಲ್ಲ ಮಕ್ಕಳಿಗೆ ಅದನ್ನು ತಲುಪಿಸುವಂಗ ಮಾಡಿ ಸ್ನೇಹಿತರೆ, ಸರಿನಾ? ಯಾಕಂದರೆ ತುಂಬ ಮಕ್ಕಳಿಗೆ ಈ ಹೊಸ ಹೊಸ ಆದಂಥ ಕಾನ್ಸೆಪ್ಟ್ಗಳನ್ನು ಗೊತ್ತಾಗುವುದಿಲ್ಲ. ಮಕ್ಕಳಿಗೆ ಸ್ವಲ್ಪ ಆದಷ್ಟು ಕಳಿಸಿದ್ರೆ ಹೆಲ್ಪ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮ ಕಡೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಪಾಯಿಂಟ್ಸು ಸ್ನೇಹಿತರೆ, ಭಾಳಷ್ಟು ಜನ ಲೆಕ್ಚರ್ಸ್ ಎಲ್ಲನೂ ಕೂಡ ನಾವು ಅಪ್ಡೇಟ್ ಆಗಲೇಬೇಕಾಗಿದೆ. ಯಾಕಂದರೆ ಸೊ ಭಾಳ ಕಡೆ ಸ್ಟೇಟ್ ಗ್ರೂಪ್ನಲ್ಲೆಲ್ಲ ನಾವು ಡಿಸ್ಕಷನ್ ಮಾಡಿದಾಗ ಸೊ ಈ ವರ್ಷ ಇವೆಲ್ಲ ಹೊಸದಾದಂಥ ಕ್ವಶನ್ಸ್ಗಳನ್ನು ಕೊಡ್ಬೋದು ಅಂತಲೇ ಬರ್ತಾ ಇದೆ, ಹೌದಾ? ಸೊ ಅದಕ್ಕೆ ಎಲ್ಲ ಕಡೆ ನೋಡಿದ್ರೆ ಸೊ ಈ ಕಮಿಟಿಯಲ್ಲಿರುವಂಥ ಕೋಟಿ ಕಮಿಟಿಯಲ್ಲಿ ಇರುವಂಥವ್ರು ಏನು ಸದಸ್ಯರಿದ್ದಾರೆ ಯಾರೂ ಕೂಡ ಅದನ್ನು ಆನ್ಸರ್ ಮಾಡ್ತಾ ಇಲ್ಲ, ಮೌನಿಗಳಾಗಿದ್ದಾರೆ. ಸೊ ಅದರ ಅರ್ಥ ಏನಂತಂದರೆ ಸೊ ಮುಂದಿನ ದಿನದಲ್ಲಿ ಇದನ್ನು ಕೂಡ ಬರುತ್ತೆ ಅಂತಲೇ ಅರ್ಥ. ಹಾಗಾಗಿ ಸೊ ನಾವು ಅದನ್ನು ರೆಡಿ ಆಗಬೇಕು, ಹೌದಾ? ಸೊ ಯಾವುದೇ ರೀತಿ ಅಂತ ತೆಗಳೋದಾಗಿರಲಿ ಅಥವಾ ಅದ್ರ ಬಗ್ಗೆ ಒಂದು ಮಾತಾಡೋದಾಗಲಿ ಬೇಡ. ಸೊ ನಾವು ಆಲ್ರೆಡಿ ಏನು ಮಾಡೋಣ, ಇನ್ನೂ ನಮ್ಮ ಹತ್ರ ಟೈಮ್ ಇದೆ 2-2.5 ತಿಂಗಳ, ಅದರಲ್ಲಿ ನಾವು ಎಲ್ಲನೂ ಕೂಡ ಅಪ್ಡೇಟ್ ಆಗೋಣ ಸ್ನೇಹಿತರೆ, ಸರಿನಾ? ಸೊ ನನ್ನ ಕಡೆಯಿಂದ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ನಾನು ಕೊಡೋಕ್ಕೆ ರೆಡಿ ಇದ್ದೀನಿ, ಸರಿನಾ? ಸೊ ಅದು ನಮ್ಮ ಒಂದು ಪಾಯಿಂಟನ್ನು ನಿಮ್ಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇನ್ನೊಂದು ಪಾಯಿಂಟ್ ಇದೆ. ಸೊ ನನ್ನ ಒಂದು ವರ್ಕ್ ಮಾಡ್ತಾ ಇರುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ದು ಮೆಂಬರ್ಶಿಪ್ ತೊಗೊಳ್ಳಿ ಸ್ನೇಹಿತರೆ. ಮೆಂಬರ್ಶಿಪ್ ಫೀಸ್ ಬಂದುಬಿಟ್ಟು 29 ರುಪೀಸ್ ಇದೆ, ತುಂಬ ಜಾಸ್ತಿ ಇಲ್ಲ ಸ್ನೇಹಿತರೆ, ಹೌದಾ? ಸೊ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ವರ್ಕಿಗೆ ಅಟ್ಲೀಸ್ಟು ನಿಮ್ಮ ಕಡೆಯಿಂದ ನನಗೆ ಬೇಕಾ ಸಪೋರ್ಟ್ ಬೇಕಲ್ಲ ಸ್ನೇಹಿತರೆ, ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಅಂದ್ಕೊಳ್ಳಿ, ಹೌದಾ? ಸೊ 29 ರುಪೀಸ್ ಕೊಟ್ಟು ನೀವು ಏನು ಮಾಡಿದ್ದೀರಿ, ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ದು ಏನಂತಂದರೆ ಸಬ್ಸ್ಕ್ರೈಬ್ ಆದರೆ ಅಂದರೆ ತುಂಬ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸರಿನಾ? ಇಷ್ಟ ಆದರೆ ನಾ ವರ್ಕ್ ಮಾಡ್ತಾ ಇರೋದು ನಿಮ್ಗೆ ಇಷ್ಟ ಆದರೆ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಸೊ ಬಡ ಮಕ್ಕಳಿಗೆ ಯಾರು ಇರ್ತಾರ ಅವರಿಗೆಲ್ಲರಿಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ಮತ್ತೆ ಕಂಟೆಂಟು ಲೆಂದಿ ಆಗ್ಬೋದು. ಸೊ ಹಾಗಾಗಿ ಮತ್ತೆ ಇಲ್ಲ ಅಂತಂದರೆ ಮತ್ತೆ ಕಮೆಂಟ್ ಬರುತ್ತೆ, ಸರ್ ತುಂಬ ಲೆಂದಿ ಆಯಿತು ಅಂತ. ಸರಿ ಸ್ನೇಹಿತರೆ, ಪ್ರಶ್ನೆಗೆ ಬರೋಣ. ಇಲ್ಲಿ ನೋಡಿ, ಒಂದು ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕದ ಇಲ್ಲಿ ಒಟ್ಟು ವರಮಾನ ಅಂತ ಆಗುತ್ತೆ. ಅದನ್ನು ನಾನು ಇಂಗ್ಲೀಷ್ನಲ್ಲಿ ತೊಗೊಂಡಿದ್ದೀನಿ, ತುಂಬ ಲೆಂದಿ ಆಗುತ್ತೆ ಅಂತ. ಸೊ TR ಅಂತ ಮತ್ತು TC, ಹೌದಾ? ಒಟ್ಟು ವರಮಾನ ಅಂತಂದರೆ ಸೊ ನಿಮ್ಗೆ ಗೊತ್ತಿದೆ ಅಂತಂದರೆ TR, ಕರೆಕ್ಟಾ? TC ಅಂದರೆ ಟೋಟಲ್ ಕಾಸ್ಟ್, ಒಟ್ಟು ವೆಚ್ಚ, ಹೌದಾ? ಪಟ್ಟಿಯನ್ನು ತೋರಿಸುತ್ತದೆ. ಒಂದು ಪಟ್ಟಿ ಕೊಟ್ಟಿದ್ದಾನೆ ಸ್ನೇಹಿತರೆ, ಆ ಪಟ್ಟಿಯನ್ನು ಯೂಸ್ ಮಾಡ್ಕೋಬೇಕು. ಯೂಸ್ ಮಾಡಿಕೊಂಡು ನಾವು ಪ್ರಾಫಿಟ್ ಕಂಡುಹಿಡಿಬೇಕು. ಪ್ರಾಫಿಟ್ ಅಂತಂತಾರೆ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಮೇ ಬಿ ಐಡಿಯಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಲರ್ ಇಲ್ಲಿ ಯಾವುದು ಪಿಂಕ್ ಹಾಕ್ಕೊಳ್ಳೋಣ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ಏನಂತಾರೆ, ಈಗ ಪೈ ಅಂತಂದರೆ ನಿಮ್ಗೆ ಅರ್ಥ ಆಗಿದೆ Economics ಒಳಗೆ ಲಾಭ ಅಂತ, ಸರಿನಾ? ಇವಾಗ ಲಾಭ ಅಂತಂದರೆ ನಾವು ಮಾಡಬೇಕಾದ್ರೆ TR total revenue minus TC ಅನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ, ಸರಿನಾ? ಎಸ್. ಸೊ ಇದನ್ನು ಕಂಡುಹಿಡಿಬೇಕು, ಕಂಡುಹಿಡಿಯೋಣ, ನೋಡೋಣ. ಅದಾದ ನಂತರ ನೆಕ್ಸ್ಟ್ ಕೇಳಿದಾನೆ ಸ್ನೇಹಿತರೆ, ಮತ್ತು ಸರಕಿನ ಮಾರುಕಟ್ಟೆ ಬೆಲೆ. ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳಿಗೆ ಮತ್ತು ಒಂದಿಷ್ಟು ನಮ್ಮ ಆತ್ಮೀಯ ಫ್ರೆಂಡ್ಸ್ಗಳಿಗೂ ಕೂಡ ಇದು ಕಾಂಪ್ಲಿಕೇಶನ್ ಅಂತ ಅನಿಸಿದೆ, ಹೌದಾ? ಸೊ ಇದೇನು ನನಗೆ ಅನಿಸಿರ್ಲಿಲ್ಲ ಆಗ. ಸೊ ನೋಡೋಣ ಏನಾಗಿದೆ ಅಂತ, ಸರಿನಾ? ಓಕೆ, ನಾನು ಅಲ್ಲಿ ಕ್ಲಿಯರ್ ಮಾಡ್ತೀನಿ ಏನು ಮಾಡಬೇಕು ಅಂತ, ಸರಿನಾ? ಎಸ್, ಅದಕ್ಕೆ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಪೂರ್ತಿಯಾಗಿ ನೋಡಿ. ಸೊ ಈ ವಿಡಿಯೋ ಸರಿನಾ, ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, 4 ಮಾರ್ಕ್ಸಿಂದ ಇದೆ ಸ್ನೇಹಿತರೆ, ಸರಿನಾ? ಓಕೆ, ಸೊ ಇಂಥ ಕ್ವಶನ್ಸ್ ತುಂಬ ನಮ್ಮ ಎಕ್ಸಾಮಿಗೆ ಬರುತ್ತೆ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇದೇ ಪ್ರಶ್ನೆ ಇದೆ ತಾನೇ, ನೋಡ್ಕೊಳ್ಳಿ ಒಂದ್ಸಲ ಈ ಪ್ರಶ್ನೆ ಇದೆಯಲ್ಲ ಅಂತೇಳಿ.
ನೋಡ್ಕೊಳ್ಳಿ ಸ್ನೇಹಿತರೆ, ಪ್ರಶ್ನೆ ಇದೇ ಇದೆ ಅಂತ, ಹೌದಾ? ಸೊ ನನಗೊಬ್ಬರು ನಮ್ಮ ಫ್ರೆಂಡ್ಸು, ಕೊಲಿಂಗ್ಸ್ ಅಲ್ಲ, ಸೊ ಬೇರೆ ಡಿಸ್ಟಿಕ್ಕಿಂದ ಒಬ್ಬರು ಸರ್ ಅವರು ನನಗೆ ಒಂದು ಈ ಕ್ವಶನ್ ಪೇಪರ್ದು ಒಂದು ಏನು ಮಾಡಿದ್ದಾರೆ ಅಂದರೆ ಫೋಟೋ ಹೊಡೆದು ಕಳಿಸಿದ್ದಾರೆ ಸ್ನೇಹಿತರೆ. ಇಲ್ಲಿದೆ ನೋಡಿ, ಹೌದಾ? ಸೊ ಇದು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಏನಂದರೆ NCERT ಬುಕ್ನಲ್ಲಿ ಇದ್ದಿರುವಂಥದ್ದು. ಸರ್ ಇದು ನಮಗೆ ಪ್ರಾಫಿಟ್ ಗೊತ್ತಾಗ್ತಾ ಇದೆ ಸರ್, ಮುಂದಿನ ಗೊತ್ತಾಗ್ತಾ ಇಲ್ಲ ಅಂತ, ಇದನ್ನು ಸಾಲ್ವ್ ಮಾಡಿ ಸರ್ ಅಂತ ಕೇಳಿದರು. ಸೊ ತುಂಬ ಜನನೂ ಕೂಡ ಕಾಲ್ ಮಾಡಿ ಹೇಳಿದ್ರಿ. ಹಾಗಾಗಿ ಇದನ್ನೇ ಇವತ್ತು ಕೊಡ್ಬೇಕು ಅಂದ್ಕೊಂಡಿದ್ದೆ. ಇಲ್ಲ ಅಂತಂದರೆ ನಾನು 5 ಮಾರ್ಕ್ಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ, ಸರಿನಾ? ಎಸ್, ಲೇಟ್ ಮಾಡೋದು ಬೇಡ. ಸೊ ಆಲ್ರೆಡಿ ನಿಮಗೆ TR column ಇದೆ, ಒಟ್ಟು ವರಮಾನ ಇದೆ. ಸೊ ನೆಕ್ಸ್ಟ್ ಕ್ವಾಂಟಿಟಿ ಫಸ್ಟ್ ಇದೆ. ಸೆಕೆಂಡ್ ಏನಿದೆ ಅಂತಂದರೆ ಲಾಸ್ಟ್ ಅಂದ್ರೇನು ಥರ್ಡ್ ಕಾಲಮ್ TC ಇದೆ, ಟೋಟಲ್ ಕಾಸ್ಟ್, ಸರಿನಾ? ಎಸ್, ಇವುಗಳನ್ನು ಬಳಸ್ಕೊಂಡು ಫಸ್ಟು ಪ್ರಾಫಿಟ್ ಕಂಡುಹಿಡಿಬೇಕು, ಅದಾದ ನಂತರ ಪ್ರೈಸ್ ಕಂಡುಹಿಡಿಬೇಕು, ಸರಿನಾ? ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ. ಸೊ ನಾನು ಇಲ್ಲಿ ಎರಡೂ ಕೂಡ ಲ್ಯಾಂಗ್ವೇಜ್ ಒಳಗೆ ಪ್ರಶ್ನೆ ತೊಗೊಂಡಿದ್ದೀನಿ ಸ್ನೇಹಿತರೆ, ಎರಡೂ ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋವಂಥದ್ದು. ಸೊ ಯಾಕಂದರೆ ಎರಡೂ ಸಪ್ರೇಟ್ ಮಾಡೋಕ್ಕಾಗಲ್ಲ ನನಗೆ, ಹಾಗಾಗಿ ಸೊ ಪ್ರಶ್ನೆ ಓದ್ಬಿಡ್ತೀನಿ ಇಂಗ್ಲೀಷ್ನ ಒಳಗೆ, ನೋಡ್ಕೊಳ್ಳಿ. The following the table shows the total revenue and total cost schedules of a competitive firms. Calculate the profit at each output level and so determine the market price of the goods. So ಹೀಗೆ ಈ ಒಂದು ಪ್ರಶ್ನೆಯನ್ನು ಆಲ್ರೆಡಿ ಕನ್ನಡದಲ್ಲಿ ಹೇಳಿರುವಂಥದ್ದೇ ಅದ. ಸೊ ಅದನ್ನೇ ಇವತ್ತು ನಾವು ಈ ಟೇಬಲನ್ನು ಸೊ ಹಾಕ್ಕೊಂಡಿರುವಂಥದ್ದು. ಪ್ರಶ್ನೆಗೆ ಇದೇ ಆ್ಯಸ್ it is ಟೇಬಲನ್ನು ನಾನು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಎಸ್, ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಏನು ಮಾಡಬೇಕು ಅಂತಂದರೆ ಆಲ್ರೆಡಿ ಪ್ರಾಫಿಟ್ ಗೊತ್ತಾಗಿದೆ ಇವಾಗ, ಸರಿನಾ? ಈಗ ಪ್ರಾಫಿಟ್ ಗೊತ್ತಾಗಿದೆ ಅಂದರೆ ನಿಮಗೆ ಮಾರ್ಕೆಟ್ ಪ್ರೈಸ್ ಗೊತ್ತಾಗುತ್ತಾ ಇಲ್ಲ, ಸರಿನಾ? ಇವಾಗ ಮಾರ್ಕೆಟ್ ಪ್ರೈಸ್ ಮಾಡಬೇಕಂದ್ರೆ ಸಿಂಪಲ್ ಇದೆ ಸ್ನೇಹಿತರೆ. ಸೊ ಆಲ್ರೆಡಿ ಪ್ರಾಫಿಟ್ ಹೇಳಿಬಿಡ್ಲಾ ನೋಡಿ ಸ್ನೇಹಿತರೆ, ಮೊದಲ ಪ್ರಾಫಿಟ್ is equal to ಏನಾಗುತ್ತದೆ, TR minus TC ಅಂತ ಹೇಳಿದ್ದೀನ. TR minus TC, TR minus TC. So ಇವಾಗ TR ಎಷ್ಟಿದೆ? ಟೋಟಲ್ ರೆವಿನ್ಯೂ 0 ಇದೆ, ನೆನ್ಪಿಟ್ಕೊಳ್ಳಿ, 0. ಟೋಟಲ್ ಕಾಸ್ಟ್ ಎಷ್ಟಿದೆ? ಸರಿನಾ? 5 ಇದೆ. ಹಾಗಾದರೆ ಸೊ 0 ಮೈನಸ್ 5 ಅಂದರೆ ಮೈನಸ್ 5. ಈ ಮೈನಸ್ 5 ಏನಾಗ್ತದ? ಸೊ ಫಸ್ಟು ಪ್ರಾಫಿಟ್ ಒಳಗೆ ಮೈನಸ್ 5 ಬರುತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಪ್ಲಸ್ ಇಲ್ಲ, ಸರಿನಾ? ಸೊ ಇದೇ ಮೈನಸ್ ಇಲ್ಲಿ 5, ನೆನ್ಪಿಟ್ಟುಕೊಳ್ಳಿ, ಸರಿನಾ? ನೆಕ್ಸ್ಟ್ 5 ಮೈನಸ್ 7 ಮಾಡ್ರಿ, ಮೈನಸ್ 2 ಬರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೌದಾ? ನೆಕ್ಸ್ಟ್ 10 ಮೈನಸ್ 10 ಮಾಡಿ 0 ಬರುತ್ತೆ, ಹೌದಾ? ಸೊ ನೆಕ್ಸ್ಟ್ 15 ಮೈನಸ್ 12 ಮಾಡಿ 3 ಬರುತ್ತೆ, ಪ್ಲಸ್ 3 ಬರುತ್ತೆ. ಮಾಡಿದ್ದೀನಿ ಸ್ನೇಹಿತರೆ, ಕೆಳಗೆ ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ 20 ಮೈನಸ್ 15 ಮಾಡಿ ಸ್ನೇಹಿತರೆ, 5 ಬರುತ್ತೆ, ಪ್ಲಸ್ 5. ನೆಕ್ಸ್ಟ್ 25ರೊಳಗೆ 23ನ್ನು ಕಳೆದ್ರೆ ಎಷ್ಟಾಗುತ್ತೆ? 2 ಉಳಿಯುತ್ತೆ, ಅದೇ 2 ಇಲ್ಲಿ ಬರೀಬೇಕು. ಸೊ ನೆಕ್ಸ್ಟ್ ನೋಡಿ 30 ಮೈನಸ್ 33, ಇಲ್ಲಿ ನೋಡಿ ಸ್ನೇಹಿತರೆ, 30 ಇಲ್ಲಿ ಕೆಳಗೆ ಹಾಕೊಳ್ಳೋಣ, 33 ಈ ಕಡೆ, ಹಾಗಾದರೆ ಇಲ್ಲಿ ಮೈನಸ್ 3 ಬರುತ್ತೆ ಸ್ನೇಹಿತರೆ, ಸರಿನಾ? ಆ 33 ಯಾವುದು ಅಂದರೆ ಈ ಆರನೇ ಒಂದು ಇದ್ರೊಳಗೆ ಸೊ ಲಾಭ ಏನಾಗುತ್ತೆ, ಸುಮ್ಮನೆ ಮೈನಸ್ ಹೋಗುತ್ತೆ, ಅಂದರೆ ನಷ್ಟ ಆಗುತ್ತೆ ಸ್ನೇಹಿತರೆ. ಇಲ್ಲಿ -3 ಅಂತ ಹಾಕೋಬೇಕಾಗತ್ತೆ ಸ್ನೇಹಿತರೆ, -3 ನೆನ್ಪಿಟ್ಕೊಳ್ಳಿ. ಅದಾದ ನಂತರ ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಸ್ನೇಹಿತರೆ 35 ಇದೆ ಒಂದು, ಸೆವೆಂತ್ ಒಂದು, ನೆಕ್ಸ್ಟ್ 40 ಇದೆ. ಹಾಗಾದರೆ ಎಷ್ಟಾಗುತ್ತೆ ಇಲ್ಲಿ -5 ಬರುತ್ತೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ನಾ ಮಾಡಿದ್ದಿದೇನಾ ಇಲ್ಲ, ಇಲ್ಲಿ ನೋಡಿ ಇದೇನೆ ಇಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ, ಇಲ್ಲಿದೆ ನೋಡಿ, ಕರೆಕ್ಟ್ ಇದೆಲ್ಲ ನೋಡ್ಕೊಳ್ಳಿ. ಎಸ್, ಇಷ್ಟು. ಇವಾಗ ನಾವೇನು ಮಾಡೋಣ ಅಂದರೆ ಮಾರ್ಕೆಟಾ, ಸೊ ಮಾರ್ಕೆಟ್ ಪ್ರೈಸ್ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ತುಂಬ ಜನ ಕನ್ಫ್ಯೂಸ್ ಇದೆ. ಇಲ್ಲಿ ಈ ಕನ್ಫ್ಯೂಸ್ ಏನಿದೆ ಅಂದರೆ ಏನು ದೊಡ್ಡ ಪ್ರಾಬ್ಲಮ್ ಇಲ್ಲ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನಮ್ಗೆ ಪಿ ಅನ್ನು ಕಂಡುಹಿಡಿಬೇಕು ಅಂದರೆ ಏನು ಮಾಡಬೇಕು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇದೇ ಒಂದು ಅಧ್ಯಾಯದ ಒಳಗೆ ಆಲ್ರೆಡಿ ಒಂದು ಡೈಗ್ರಾಮನ್ನು ನೀವು ಹಾಕಿರ್ತೀರಿ, ನೆನ್ಪಿಟ್ಕೊಳ್ಳಿ, ಸರಿನಾ? ಹೌದಾ? ಯಾವುದು ಹೇಳಿ ನೋಡೋಣ. ಎಸ್, ಸೊ ಇವಾಗ ಏನಾಗ್ತಾ ಇದೆ ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಕರ್ವ್ ಇದೆ. ಸೊ ಈ ಕರ್ವಿಗೆ ಏನಂತ ಹೇಳಿದ್ದೀವಿ ನಾವು? P is equal to S ಹೇಳಿ ನೋಡೋಣ. ಇಲ್ಲ ಹಾಕ್ತೀನ ಈ ಡೈಗ್ರಾಮ್ಸ್, ಥೆರಟಿಕಲ್ ಆಗಿ ನೋಡಿರ್ತೀರಿ ನೀವು. ಸೊ ಇಲ್ಲೊಂದು ಕರ್ವ್ ಇದೆ, ಸರಿನಾ? ಈ ಕರ್ವಿಗೆ ಏನಂತ ಕರ್ದೀವಿ? ಪ್ರೈಸ್ ಕರ್ವ್, ಸರಿನಾ? ಪಿ is equal to ನೆನ್ಪಿಟ್ಕೊಳ್ಳಿ AR ನೆನ್ಪಿಟ್ಕೊಳ್ಳಿ, ಮತ್ತು is equal to MR. Yes, clear ಆಯ್ತಾ? ಅಂದ್ರೆ ಅರ್ಥ ಏನ್ರಿ? ಸೊ ಇಲ್ಲಿ ಮಾರುಕಟ್ಟೆ ಬೆಲೆಯನ್ನು ಕಂಡುಹಿಡಬೇಕು ಅಂತಂದರೆ AR ಕಂಡುಹಿಡಬೇಕು ಅಂತ ಅರ್ಥ. ARಗೆ ಸಮ ಇದೆ ಅಂತ ಅರ್ಥ, ಅಥವಾ AR ಸಮವಾಗಿದೆ MR ಅಂತ. ಇಲ್ಲಿ MR ಅಂತೂ ಕೊಟ್ಟಿಲ್ಲ ನಮಗೆ, ARನೂ ಗೊತ್ತಿಲ್ಲ, ಅರ್ಥ ಆಯ್ತಾ? ಆದರೆ ಇಲ್ಲಿ ನಮಗೊಂದು ಹಿಂಟಿದೆ. ಏನು ಹಿಂಟಿದೆ? ಎಸ್ ಹೇಳಿ ನೋಡೋಣ. TR ಇದೆ, ಹೌದಾ? ಹಾಗಾದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಏನಾಗ್ತದ? P is equal to AR, A is equal to MR ಅಂತ. ಹಾಗಾದರೆ ಇಲ್ಲಿ ಎರಡು ಒಂದೇ ಅಂತ ಅರ್ಥ ಸ್ನೇಹಿತರೆ. ಸೊ ನಾ ಅದನ್ನು ಹೇಳಕ್ ಹೊರಟಿದ್ದೀನಿ, ಹೌದಾ? ಪಿ ಅಂತಂದರೆ ಇಲ್ಲಿ ಏನಾಗಿದೆ ಅಂದರೆ ಅರ್ಥ AR ಇದೆ ಅಂತ ಅರ್ಥ. ಈಗ AR formula ನೆನಪಾಯ್ತಾ? ಎಸ್ ಹೇಳಿ. TR divided by Q R L. ಇಲ್ಲಿ ಕ್ವಾಂಟಿಟಿ ಇದೆ, ಅದಕ್ಕೆ ನಾನು ಕ್ಯೂ ತೊಗೊಂಡಿದ್ದೀನಿ. ಒಂದು ವೇಳೆ ಇಲ್ಲಿ ಲೇಬರ್ ಫೋರ್ಸ್ ಅಂತ ಇತ್ತಂತ ಇಟ್ಕೊಳ್ಳಿ, ಅವಾಗ ನಾವು ಏನು ಮಾಡ್ಕೊಳ್ಳೋದು? ಎಲ್ ಅಂತ ತೊಗೊಳ್ಳೋದು ಸ್ನೇಹಿತರೆ. ಇಷ್ಟೇ ವ್ಯತ್ಯಾಸ, ಸರಿನಾ? ಸೊ ಅದಕ್ಕೋಸ್ಕರ ಒಂದ್ಸಲ ಹೇಳ್ತೀನಿ ನೋಡಿ, ಬೆಲೆ ಏನಿದೆಯಲ್ಲ ಅದು AR ಇದೆ ಅಂತ ಅರ್ಥ. ಅದು ಕಂಡುಹಿಡಿಬೇಕಾಗಿದೆ ಇವಾಗ. AR ಕಾಲಮ್ನು ಕೊಟ್ಟಿಲ್ಲ, ಆದರೂ ಸೊ AR ಅಂದರೂ ಒಂದೇ, ಪಿ ಅಂದರೂ ಒಂದೇ, ಪ್ರೈಸ್ ಅಂದರೂ ಒಂದೇ, ಮಾರುಕಟ್ಟೆ ಬೆಲೆ, ಸರಿನಾ? ಕ್ಲಿಯರ್ ಆಯ್ತಾ? ಇವಾಗ ಸೊ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಎಸ್ ನೋಡಿ ಸ್ನೇಹಿತರೆ, ಇವಾಗ ನೋಡಿ ಈಗ ಏನು ಮಾಡೋದು? ಈಗ ಫಸ್ಟ್ ಏನಂತಂದರೆ AR ಕಂಡುಹಿಡಬೇಕಾದ್ರೆ ಫಾರ್ಮುಲಾ ಹೇಳಿದ್ದೀನಿ. ಈಗ ಅದೇ ಫಾರ್ಮುಲಾ ಇಲ್ಲಿ ಯೂಸ್ ಮಾಡ್ತೀನಿ ನೋಡಿ. ಈಗ TR ಏನಿದೆ ನೋಡಿ, ಫಸ್ಟ್ ಒನ್ ಡೈರೆಕ್ಟ್ ಹಾಕ್ಕೊಂಡು ಬಿಡ್ತೀನಿ, TR divide by Q ಅಂತ ಅನ್ಕೋತೀನಿ. ಈ TRದು ಎಷ್ಟಿದೆ? 0 ಅದ ನೋಡ್ರಿ ಸ್ನೇಹಿತರೆ, 0. ನೆಕ್ಸ್ಟ್ ಆ ಕ್ವಾಂಟಿಟಿನೂ 0 ಅದ. 0 ಡಿವೈಡ್ ಬೈ 0 ಮಾಡಿರಿ, ಎಷ್ಟು ಬರುತ್ತೆ? AR. So market price ಅಂದರೂ ಒಂದೇ, ಮತ್ತು ಇದು ಅಂದ್ರೂ ಅಷ್ಟೇ. ಹಾಗಾಗಿ 0 ಬಂತು ಸ್ನೇಹಿತರೆ, 0. ನೆಕ್ಸ್ಟ್ ಆ 5 1 5 ಮಾಡಿರಿ. ಸೊ 5 ಇದೆ ಅಂತ ತಿಳ್ಕೊರಿ, ಇಲ್ಲಿ 1 1 ಅಂತಂದರೆ ಕ್ವಾಂಟಿಟಿ ಅದ. ಅದಕ್ಕೆ 5ಕ್ಕೆ 1ಲಿಂದ ಭಾಗಿಸಿದಾಗ ಸೊ ಅಲ್ಲೇನಾಗ್ತದ? 5 ಬರುತ್ತೆ, ನೆನ್ಪಿಟ್ಕೊಳ್ಳಿ. ಇದು 5, ಸರಿನಾ? ಎಸ್. ನೆಕ್ಸ್ಟ್ ನೋಡಿ, ಹಾಗೆ ಒಂದೊಂದು ಮಾಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ, ನಿಮ್ಗೆ ಐಡಿಯಾ ಬರುತ್ತೆ. ನೆಕ್ಸ್ಟ್ ನೋಡಿ, 10 ಇದೆ ಸ್ನೇಹಿತರೆ, 10 10 ಡಿವೈಡ್ ಬೈ 2 ಮಾಡಿರಿ. ಸೊ 2 1 2 5. ಸೊ ಮತ್ತೆ ನೋಡಿರಿ, ಮೊದಲಿಂದು 0 ಬರುತ್ತೆ ಅಲ್ಲ, ಕಟ್ ಮಾಡ್ದಂತಂದ್ರೆ ಹೋಗ್ಬಿಡುತ್ತೆ. ಅದು ಕೆಳಗೆ ಮಾಡಿದ್ದೀನಿ ನಿಮ್ಗೆ, ಮತ್ತೆ ಅಲ್ಲಿ ಕನ್ಫ್ಯೂಸ್ ಆಗ್ತದೆ ಅಂತೇಳಿ ಅದಕ್ಕೆ ನಿಮ್ಗೆ ಇದು ಮಾಡಿದೆ. ಸೊ ಎರಡನೇದು, ಮೂರನೇದು 5. ಸೊ ನಾಲ್ಕನೇದು ನೋಡ್ರಿ, 20 ಭಾಗಿಲೆ 4 ಮಾಡಿರಿ, 4 5 20, ಇದೂ 5 ಬಂತು. 25ಕ್ಕೆ 5ಲಿಂತ ಭಾಗಿಸಿ 5 ಬರುತ್ತೆ, ಇದೂ 5 ಬರುತ್ತೆ. 30ಕ್ಕೆ 6ಲಿಂತ ಭಾಗಿಸಿ 5 ಬರುತ್ತೆ. ಸೊ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ 35ಕ್ಕೆ 7ಲಿಂತ ಭಾಗಿಸಿದ್ರೆ 5 7 35, ಸರಿ ಬಂತ? ಎಸ್, ಅದೇ 5. ಇದೇ ಮಾರ್ಕೆಟ್ ಪ್ರೈಸ್, ಸರಿನಾ? ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಇದನ್ನು ನಾನು ಕಂಡುಹಿಡಿದಿರುವಂಥದ್ದು ಸ್ವಲ್ಪ ಮೇಲ್ಗಡೆ ಹಾಕೊಂಡಿರ್ತೀನಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟು ಎಲ್ಲ ಕಡೆ. ಸೊ ಫಸ್ಟ್ ಒನ್ 0 ಇದೆ ನೋಡ್ರಿ. ಸೊ ಆಮೇಲೆ ಏನಾಗಿದೆ, ಪ್ರಾಫಿಟ್ನಲ್ಲಿ -5 ಬಂದಿದೆ. ಸೊ ಮಾರ್ಕೆಟ್ ಪ್ರೈಸ್ ಎಷ್ಟಾಗಿದೆ, 0 ಇದೆ ಸ್ಟಾರ್ಟಿಂಗ್ ಒಳಗೆ. ಅದಾದ ನಂತರ ಎಲ್ಲ ಕಡೆ ಅದು ಕಾನ್ಸ್ಟೆಂಟ್ ಆಗಿರುತ್ತೆ ಮಾರ್ಕೆಟ್. ಹಾಗಾದರೆ ಇಲ್ಲಿ ಪ್ರಶ್ನೆ ಏನು ಕೇಳಿದಾನ ನೋಡಿ ಸ್ನೇಹಿತರೆ, ಮೇಲ್ಗಡೆ ಅದು ನಿಮ್ಗೆ ನೆನಪಿರಬೇಕು. ಏನಂತಂದರೆ ಈಗ ಸೊ ಮಾರುಕಟ್ಟೆ ಒಂದು ಏನಾಗಿದೆ, TR ಇದೆ, TC ಇದೆ, ಅದನ್ನು ಇಟ್ಕೊಂಡು ಲಾಭನ ಕಂಡುಹಿಡಿದೀವಿ, ಸರಿನಾ? ಈ ಲಾಭ ಆದ ನಂತರ ಸೊ ಆ ಮಾರುಕಟ್ಟೆಯ ಒಂದು ಬೆಲೆಯನ್ನು ಕಂಡುಹಿಡೀರಿ ಅಂತ. ಆ ಬೆಲೆಯೇ ಯಾವುದು ಅಂದರೆ ಮಾರುಕಟ್ಟೆ ಬೆಲೆಯು 5 ಆಗಿರುತ್ತೆ ಅಂತ ಬರಿಬೇಕು ಸ್ನೇಹಿತರೆ. ಅದನ್ನು ಇಲ್ಲಿ ಬರ್ಕೊಳಕ್ಕೆ ನನಗೆ ಆಗಲಿಲ್ಲ, ಹಾಗೆ ಇದು ಮಾಡಿದ್ದೀನಿ. ನನ್ನ ರೈಟಿಂಗ್ ಒಂದು ಚೆನ್ನಾಗಿಲ್ಲ, ಟೈಪ್ ಮಾಡಬೇಕಾಗಿತ್ತು, ಸಾರಿ. ಮಾರುಕಟ್ಟೆ ಬೆಲೆ, ಹೌದಾ? ಮಾರುಕಟ್ಟೆ ಬೆಲೆಯು 5 ಆಗಿರುತ್ತದೆ ಅಥವಾ 5 ರೂಪಾಯಿ ಆಗಿರುತ್ತದೆ ಅಂತ ನೀವು ಬರಿಬೋದು ಸ್ನೇಹಿತರೆ. ಇದೊಂದು ನೆನಪು ಹೋಯ್ತು ಸ್ನೇಹಿತರೆ, ಸರಿನಾ? ಅದೊಂದು ವರ್ಡ್ಸನ್ನು ನೀವು ಸೇರಿಸ್ಬೇಕು, ಹೌದಾ? ಸೊ ಅದನ್ನೇ ನಾವು ಇಂಗ್ಲೀಷ್ ಮೀಡಿಯಮ್ದಾಗ ಹೇಳಿದಾಗ the market price is so 5 rupees. Okay, the market price is so 5 rupees ಅಂತ ಬರಿಬೇಕಾಗತ್ತೆ ಸ್ನೇಹಿತರೆ. ಇಷ್ಟೇ ಇದು ಕಾನ್ಸೆಪ್ಟು, ಸರಿನಾ? ಇದರಲ್ಲಿ ಏನು ತುಂಬ ಫಿಲಾಸಫಿ ಇಲ್ಲ, ಏನು ಕಾಂಪ್ಲಿಕೇಶನ್ಸ್ ಇಲ್ಲ ಸ್ನೇಹಿತರೆ, ಇಷ್ಟೇ ಇದೆ, ಸರಿನಾ? ಸೊ ಅದಕ್ಕೋಸ್ಕರ ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ಹೌದಾ? ಸೊ ವಾಚ್ ಮಾಡಬೇಕು, ಮತ್ತು SUBSCRIBE ಆಗಬೇಕು, ಮತ್ತು ಎಲ್ಲರಿಗೂ ಕೂಡ ಅದನ್ನು SHARE ಮಾಡಬೇಕು ಸ್ನೇಹಿತರೆ. So love you all, thank you.